ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಭಕ್ತರ ಭಕ್ತಿಗೆ ಅತಿ ಬೇಗನೆ ಪ್ರಸನ್ನರಾಗುವ ದೇವರೆಂದರೆ ಶಿವಪರಮಾತ್ಮರು. ಪರಮೇಶ್ವರರು ಸರ್ವಸ್ವತಂತ್ರರು. ಭಕ್ತರು ಬೇಡಿದ್ದನ್ನೆಲ್ಲವನ್ನು ನೀಡುವಂತಹ ಶಕ್ತಿಯುತವಾದ ದೇವರು. ಹೀಗಾಗಿಯೇ ಹಿಂದೂ ಧರ್ಮದಲ್ಲಿ ಶಿವಪರಮಾತ್ಮರಿಗೆ ಅತಿ ಹೆಚ್ಚು ಭಕ್ತಾದಿಗಳಿದ್ದಾರೆ. ಶಿವಪರಮಾತ್ಮರನ್ನು ಒಲಿಸಿಕೊಳ್ಳಲು ಹಲವಾರು ಮಂತ್ರಗಳಿವೆ. ಅವುಗಳಲ್ಲಿ ಅತ್ಯಂತ ಪ್ರಬಲವಾದ ಸ್ತೋತ್ರವೊಂದರ ಬಗ್ಗೆ ನಾವಿಂದು ಹೇಳ ಹೊರಟಿದ್ದೇವೆ. ಕೇವಲ 5 ನಿಮಿಷದಲ್ಲಿ ಪರಿಣಾಮವನ್ನು ಬೀರುವಂತಹ ಮಹಾಸ್ತೋತ್ರವಿದು. ಈ ಸ್ತೋತ್ರವನ್ನು ಪಠಣ ಮಾಡುವುದರಿಂದ ಶಿವದೇವರನ್ನು ಮಾತ್ರವಲ್ಲದೆ ಲಕ್ಷ್ಮೀದೇವಿಯನ್ನೂ ಸಹ ಒಲಿಸಿಕೊಳ್ಳಬಹುದು. ಶಿವಪರಮಾತ್ಮರ ಭಕ್ತಾದಿಗಳಲ್ಲಿ ಪ್ರಾಯಶಃ ಮೊದಲು ನಿಲ್ಲುವವ ರಾವಣ. ಶಿವಪರಮಾತ್ಮರನ್ನು ಮೆಚ್ಚಿಸಲು ತನ್ನ 10 ತಲೆಗಳನ್ನು ಕಡಿದುಕೊಂಡು ಶಿವಪರಮಾತ್ಮರಿಂದಲೇ ತನ್ನ ತಲೆಗಳನ್ನು ಮತ್ತೆ ಪಡೆದವನಲ್ಲದೆ ಶಿವಪರಮಾತ್ಮರ ಆತ್ಮಲಿಂಗವನ್ನು ಸಹ ಪಡೆದವ ಮಹಾಶಿವಭಕ್ತ ರಾವಣ. ರಾವಣ ಒಬ್ಬ ರಾಕ್ಷಸ ಮಾತ್ರವಲ್ಲ, ಅವನು ಮಹಾನ್ ಪಂಡಿತ. ರಾವಣನು ಶಿವದೇವರನ್ನು ಮೆಚ್ಚಿಸಲು ಸ್ತೋತ್ರವೊಂದನ್ನು ರಚಿಸಿ ಶಿವದೇವರ ವಿಶೇಷ ಅನುಗ್ರಹಕ್ಕೆ ಪಾತ್ರನಾಗಿದ್ದ. ಆ ಪ್ರಭಾವಶಾಲಿ ಸ್ತೋತ್ರವೇ ಶಿವತಾಂಡವ ಸ್ತೋತ್ರ. ಇದರಲ್ಲಿ ಶಿವಪರಮಾತ್ಮರ ಶಕ್ತಿ ಮತ್ತು ಸೌಂದರ್ಯವನ್ನು ಹಾಡಿ ಹೊಗಳಲಾಗಿದೆ. ಎಲ್ಲ ಮಂತ್ರಗಳಿಗಿಂತಲೂ ಶಿವಪರಮಾತ್ಮರಿಗೆ ತಾಂಡವ ಸ್ತೋತ್ರವೆಂದರೆ ಹೆಚ್ಚು ಪ್ರೀತಿ. ಈ ಸ್ತೋತ್ರದಲ್ಲಿ ಅಪಾರ ಶಕ್ತಿ ಅಡಗಿದೆ. ಈ ಸ್ತೋತ್ರವನ್ನು ಪಠಣ ಮಾಡಿದರೆ ಶಿವಪರಮಾತ್ಮರು ಬಹು ಬೇಗನೆ ಪ್ರಸನ್ನರಾಗುತ್ತಾರೆ. ತಾಂಡವ ಎಂದರೆ ಶಿವಪರಮಾತ್ಮರು ಪ್ರದರ್ಶಿಸಿದ ಅಲೌಕಿಕ ನೃತ್ಯ. ಶಿವಪರಮಾತ್ಮರು ಕೋಪಗೊಂಡಾಗ, ಸಂತೋಷಗೊಂಡಾಗ ತಮ್ಮ ಭಾವನೆಯನ್ನೆಲ್ಲ ತಾಂಡವ ನೃತ್ಯದ ಮೂಲಕವೇ ಪ್ರಕಟಿಸುತ್ತಾರೆ. ಶಿವತಾಂಡವ ಸ್ತೋತ್ರವನ್ನು ರಾವಣ ರಚನೆ ಮಾಡಲು ಕಾರಣವೇನು? ಶಿವತಾಂಡವ ಸ್ತೋತ್ರವನ್ನು ಪಠಣ ಮಾಡಿದರೆ ಉಂಟಾಗುವಂತಹ ಲಾಭಗಳೇನು? ಬನ್ನಿ ವೀಕ್ಷಕರೇ, ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಶಿವತಾಂಡವ ಸ್ತೋತ್ರದ ಬಗ್ಗೆ ಅನೇಕ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ನಾವಿಂದು ತಿಳಿದುಕೊಳ್ಳೋಣ. ಶಿವತಾಂಡವ ಸ್ತೋತ್ರದ ಹಿನ್ನೆಲೆ. ರಾವಣನಿಗೆ ಒಮ್ಮೆ ತನ್ನ ಬಲದ ಮೇಲೆ ಅತ್ಯಧಿಕವಾದ ಅಹಂ ಮೂಡುತ್ತದೆ. ತನಗೆ ಯಾರೂ ಸರಿಸಾಟಿ ಇಲ್ಲವೆಂದು ರಾವಣ ಹಿಗ್ಗಿರುತ್ತಾನೆ. ತನ್ನ ಶಕ್ತಿಯನ್ನು ತನ್ನ ಆರಾಧ್ಯ ದೇವರಾದಂತಹ ಶಿವದೇವರ ಮೇಲೆ ಪ್ರಯೋಗ ಮಾಡಲು ನಿಶ್ಚಯಿಸುತ್ತಾನೆ. ಶಿವಪರಮಾತ್ಮರ ಸಮೇತ ಕೈಲಾಸವನ್ನೇ ತನ್ನ ಲಂಕೆಗೆ ತಂದು ಬಿಡಬೇಕೆಂದು ರಾವಣ ನಿಶ್ಚಯಿಸುತ್ತಾನೆ.
ಹೀಗೆ ಅಹಂಭಾವದಿಂದ ರಾವಣ ತನ್ನ ಭುಜಗಳಿಂದ ಕೈಲಾಸ ಪರ್ವತವನ್ನು ಹಿಡಿದು ಮೇಲೆತ್ತಲು ಪ್ರಯತ್ನ ಪಡುತ್ತಾನೆ. ರಾವಣನ ಅಹಂಕಾರಕ್ಕೆ ತಕ್ಕ ಪಾಠವನ್ನು ಕಲಿಸಬೇಕೆಂದು ನಿರ್ಧರಿಸಿದಂತಹ ಶಿವಪರಮಾತ್ಮರು ಪಾದದ ಅಂಗುಷ್ಟದಿಂದ ಪರ್ವತವನ್ನು ಮೆದುವಾಗಿ ಒತ್ತುತ್ತಾರೆ. ಅದರ ರಭಸಕ್ಕೆ ಮಹಾಬಲಶಾಲಿಯಾದ ರಾವಣನು ಪರ್ವತದಡಿ ಸಿಲುಕಿ ವಿಲವಿಲ ಒದ್ದಾಡಿಬಿಡುತ್ತಾನೆ. ಈ ಸಂಕಟದ ನೋವಿನಿಂದ ಮುಕ್ತಿಯನ್ನು ಹೊಂದಲು ಪ್ರಚಂಡ ವಿದ್ವಾಂಸನಾದ ರಾವಣ ತಕ್ಷಣ ಅಪೂರ್ವ ಅನುಪಮ ತಾಂಡವ ಸ್ತೋತ್ರವನ್ನು ರಚನೆ ಮಾಡಿ ಶಿವದೇವರನ್ನು ಸ್ತುತಿಸಿ ಶಿವಪರಮಾತ್ಮರನ್ನು ಪ್ರಸನ್ನಗೊಳಿಸುತ್ತಾನೆ. ಶಿವದೇವರನ್ನು ಮೆಚ್ಚಿಸಲು ಸಂಗೀತ ಅತ್ಯಂತ ಶಕ್ತಿಶಾಲಿ ಸಾಧನ ಎಂದು ಉಲ್ಲೇಖಿಸಲಾಗುತ್ತದೆ. ರಾವಣನ ಸಂಗೀತಕ್ಕೆ ಮನಸೋತ ಶಿವಪರಮಾತ್ಮರು ಸಂತಸದಿಂದ ಕುಣಿದು ಕುಪ್ಪಳಿಸುತ್ತಾರೆ. ರಾವಣನ ಈ ಸ್ತುತಿ ಶಿವಪರಮಾತ್ಮರಿಗೆ ಅಮೃತಾನಂದ ನೀಡಿದ್ದರಿಂದ ಕೈಲಾಸ ಪರ್ವತವನ್ನು ರಾವಣನ ಮೇಲಿನಿಂದ ಹಿಂದೆ ಸರಿಸಿ ರಾವಣನನ್ನು ನೋವಿನಿಂದ ಶಿವಪರಮಾತ್ಮರು ಮುಕ್ತಿಗೊಳಿಸುತ್ತಾರೆ ಹಾಗೂ ರಾವಣನಿಗೆ ಹಲವಾರು ವರಗಳನ್ನು ಕರುಣಿಸುತ್ತಾರೆ. ಆದ್ದರಿಂದಲೇ ಯಾರು ಈ ದಿವ್ಯ ಶಿವತಾಂಡವ ಸ್ತೋತ್ರವನ್ನು ಉಚ್ಚರಿಸುತ್ತಾರೋ ಹಾಗೂ ಭಕ್ತಿಭಾವದಿಂದ ಪಠಣ ಮಾಡುತ್ತಾರೋ ಅವರ ಸಕಲ ಇಷ್ಟಾರ್ಥಗಳನ್ನು ಶಿವಪರಮಾತ್ಮರು ಶೀಘ್ರವೇ ಪೂರ್ಣಗೊಳಿಸುತ್ತಾರೆ. ಎಂತಹ ಭಯಂಕರವಾದ ಕಷ್ಟಗಳು ಬಂದರೂ ಸಹ ಸಹಿಸುವ ಶಕ್ತಿಯನ್ನು ಶಿವದೇವರು ಕರುಣಿಸುತ್ತಾರೆ. ಶಿವತಾಂಡವ ಸ್ತೋತ್ರದ ಪ್ರಯೋಜನಗಳು. ಶಿವತಾಂಡವ ಸ್ತೋತ್ರದಿಂದ ಅಸಂಖ್ಯಾತ ಪ್ರಯೋಜನಗಳಿವೆ. ಶಿವತಾಂಡವ ಸ್ತೋತ್ರವನ್ನು ಪಠಣ ಮಾಡುವುದು ಹಾಗೂ ಆಲಿಸುವುದರಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತವೆ. ಅಲ್ಲದೆ ಅಗಾಧವಾದ ಮಾನಸಿಕ ಶಕ್ತಿಯನ್ನು ಈ ಸ್ತೋತ್ರ ನಮಗೆ ನೀಡುತ್ತದೆ. ಶಿವತಾಂಡವ ಸ್ತೋತ್ರವನ್ನು ನಿಯಮಿತವಾಗಿ ಪಠಣ ಮಾಡಿದರೆ ಅದರಿಂದ ಸಂಪತ್ತು ಹಾಗೂ ಎಲ್ಲ ರೀತಿಯ ಐಷಾರಾಮಿತನವೂ ದೊರೆಯುತ್ತದೆ. ಲೌಕಿಕ ಜೀವನದಲ್ಲಿ ಯಾವುದೇ ಆಸೆಗಳಿದ್ದರೂ ಶೀಘ್ರವೇ ನೆರವೇರುತ್ತವೆ. ಮದುವೆ ವಿಳಂಬವಾಗುತ್ತಿರುವವರು ಶಿವತಾಂಡವ ಸ್ತೋತ್ರವನ್ನು 51 ದಿನಗಳ ಕಾಲ ಪಠಿಸಬೇಕು. ಹೀಗೆ ಮಾಡುವುದರಿಂದ ಮದುವೆಗಿರುವ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಗ್ರಹಣ ಸಮಯದಲ್ಲಿ ಈ ಸ್ತೋತ್ರ ಪಠಿಸುವುದರಿಂದ ಗ್ರಹಣ ದೋಷಗಳಿಂದ ನಿವಾರಣೆ ದೊರೆಯುತ್ತದೆ. ಗ್ರಹಣದ ಸಮಯದಲ್ಲಿ ಶಿವತಾಂಡವ ಸ್ತೋತ್ರದ ಪಠಣವು ಇತರ ಸಮಯಗಳಿಗಿಂತ 100 ಪಟ್ಟು ಪರಿಣಾಮಕಾರಿಯಾಗಿರುತ್ತದೆ. ಪ್ರದೋಷ ಕಾಲದಲ್ಲಿ ಶಿವತಾಂಡವ ಸ್ತೋತ್ರವನ್ನು ಪಠಿಸಿದರೆ ಸಕಲ ಪಾಪಗಳು ಕರಗುತ್ತವೆ. ಸಂಸಾರಿಗಳಿಗೆ ಶಿವತಾಂಡವ ಸ್ತೋತ್ರ ತುಂಬ ಲಾಭಕಾರಿ. ಸಂಸಾರಿಗಳು ಶಿವತಾಂಡವ ಸ್ತೋತ್ರವನ್ನು ಪಠಿಸಿದರೆ ಪತಿ ಪತ್ನಿಯರ ನಡುವೆ ಅನ್ಯೋನ್ಯತೆ ಹೆಚ್ಚುತ್ತದೆ. ಆರ್ಥಿಕ ಸಮಸ್ಯೆಗಳಿಗೆ ಶಿವತಾಂಡವ ಸ್ತೋತ್ರ ಪರಿಹಾರವನ್ನು ನೀಡುತ್ತದೆ.
ಈ ಸ್ತೋತ್ರವನ್ನು ಪಠಣ ಮಾಡುವುದರಿಂದ ಎಲ್ಲ ರೀತಿಯ ಸಾಲಗಳಿಂದಲೂ ಮುಕ್ತರಾಗಬಹುದು ಹಾಗೂ ಭವಿಷ್ಯದಲ್ಲಿ ಸಾಲದ ಶೂಲಕ್ಕೆ ಸಿಲುಕದೇ ಇರಬಹುದು. ಈ ಸ್ತೋತ್ರವು ವ್ಯಾಪಾರ ಹಾಗೂ ವೃತ್ತಿ ಜೀವನದಲ್ಲಿ ಉನ್ನತಿಯನ್ನು ಪಡೆದುಕೊಳ್ಳಲು ನೆರವಾಗುತ್ತದೆ. ವೃತ್ತಿ ಜೀವನದಲ್ಲಿ ಹಾಗೂ ವ್ಯಾಪಾರದಲ್ಲಿ ಯಶಸ್ಸು ಸಿಗದೇ ಇದ್ದಲ್ಲಿ ಈ ಸ್ತೋತ್ರವನ್ನು ಸುಮಾರು 41 ದಿನಗಳ ಕಾಲ ನಿರಂತರವಾಗಿ ಪಠಣ ಮಾಡಬೇಕು. ಇದರಿಂದ ವೃತ್ತಿ ಹಾಗೂ ವ್ಯಾಪಾರದಲ್ಲಿ ಪ್ರಗತಿ ಒದಗಿ ಬರುತ್ತದೆ. ಶಿವತಾಂಡವ ಸ್ತೋತ್ರವನ್ನು ಪ್ರತಿನಿತ್ಯ ಪಠಣ ಮಾಡಿದರೆ ಆರೋಗ್ಯ ಸಮಸ್ಯೆಗಳು ದೂರಾಗುತ್ತವೆ. ಶಿವತಾಂಡವ ಸ್ತೋತ್ರವನ್ನು ಪಠಣ ಮಾಡುವುದರಿಂದ ಮುಖಾರವಿಂದದಲ್ಲಿ ತೇಜಸ್ಸು ಒದಗಿ ಬರುತ್ತದೆ ಮತ್ತು ಆತ್ಮವಿಶ್ವಾಸ ವೃದ್ಧಿಸುತ್ತದೆ. ಕಾನೂನಾತ್ಮಕ ವಿಚಾರದಲ್ಲಿ ತೊಂದರೆಯನ್ನು ಅನುಭವಿಸುತ್ತಿದ್ದಲ್ಲಿ ಶಿವತಾಂಡವ ಸ್ತೋತ್ರವನ್ನು ಸಂಜೆಯ ವೇಳೆ 31 ದಿನಗಳ ಕಾಲ ಪಠಣ ಮಾಡಬೇಕು. ಇದರಿಂದ ಕಾನೂನು ವಿಚಾರದಲ್ಲಿ ನ್ಯಾಯ ನಮ್ಮ ಕಡೆಯಾಗುತ್ತದೆ. ಶಿವತಾಂಡವ ಸ್ತೋತ್ರವನ್ನು ಪಠಣ ಮಾಡುವಾಗ ಕೆಲವು ನಿಯಮಾವಳಿಗಳನ್ನು ಪಾಲಿಸಬೇಕು. ಸ್ತೋತ್ರವನ್ನು ಪಠಿಸುವಾಗ ದೇಹ ಮತ್ತು ಮನಸ್ಸು ಪರಿಶುದ್ಧವಾಗಿರಬೇಕು. ಹೊರಗಿನ ಯಾವುದೇ ವಿದ್ಯಮಾನಗಳಿಗೆ ಸ್ತೋತ್ರವನ್ನು ಪಠಿಸುವ ವೇಳೆ ಪ್ರತಿಕ್ರಿಯೆ ನೀಡಬಾರದು. ಅಂದರೆ ಸ್ತೋತ್ರವನ್ನು ಪಠಿಸುವ ಮಧ್ಯದಲ್ಲಿ ಮಾತನಾಡಬಾರದು. ಈ ಸ್ತೋತ್ರದ ಸಂಪೂರ್ಣ ಫಲ ದೊರೆಯಬೇಕೆಂದರೆ ಸರಿಯಾದ ರೀತಿಯಲ್ಲಿ ಜಪಿಸುವುದು ಮುಖ್ಯ. ಈ ಸ್ತೋತ್ರವನ್ನು ಅರ್ಥ ಮಾಡಿಕೊಂಡು ಸರಿಯಾದ ಉಚ್ಚಾರಣೆಯನ್ನು ಮಾಡಬೇಕು. ಯಾವುದೇ ಆತುರದಿಂದ ಈ ಸ್ತೋತ್ರ ಪಠಿಸಬಾರದು. ಮುಂಜಾನೆ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಹಾಗೂ ಮುಸ್ಸಂಜೆಯ ಸಮಯದಲ್ಲಿ ಸ್ತೋತ್ರವನ್ನು ಪಠಿಸಿದರೆ ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಆತ್ಮೀಯರೇ, ಶಿವತಾಂಡವ ಸ್ತೋತ್ರದ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ನಮ್ಮೆಲ್ಲರ ಮೇಲಿರಲಿ ಎಂದು ಕೋರಿಕೊಳ್ಳುತ್ತಾ ವಿಶೇಷ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.